ಈ ರೀತಿ ರೊಟ್ಟಿನ ನೀವು ಯಾವತ್ತೂ ಮಾಡಿರಲ್ಲ ಮತ್ತು ತಿಂದು ಇರಲ್ಲ. ಇವತ್ತು ತುಂಬಾ ಸುಲಭವಾಗಿ ತುಂಬಾ ಹೆಲ್ದಿಯಾಗಿರುವಂತಹ ಮತ್ತು ತುಂಬಾ ರುಚಿಯಾಗಿರುವಂತಹ roti recipe ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಹೊಸ ವಿಧಾನದಲ್ಲಿ ಮಾಡಿ ತೋರಿಸ್ತಿದ್ದೀನಿ. ಜಸ್ಟ್ ಬಿಸಿ ಬಿಸಿ ಇರುವಾಗ ನೀವು ಮೇಲೆ ತುಪ್ಪ ಹಾಕ್ಕೊಂಡು ಹಾಗೆ ಕೂಡ ತಿನ್ಬೋದು. ತುಂಬ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ ಈ roti recipe. ಸೊ ಬನ್ನಿ ತಡ ಮಾಡದೆ ಶುರು ಮಾಡೋಣ. ನಾನಿಲ್ಲಿ 1 ಕಪ್ ಆಗುವಷ್ಟು ಹೆಸರು ಕಾಳು ನೆನೆಸ್ಕೊಂಡು ತೊಗೊಂಡಿದ್ದೀನಿ. ರಾತ್ರಿ ನೆನೆಸ್ಕೊಂಡಿನಿ, ಇವಾಗ ನಿಮಗೆ ಮುಂಜಾನೆ ಮಾಡಿ ತೋರಿಸ್ತಿದ್ದೀನಿ. ಅಥವಾ ನಿಮಗೆ ರಾತ್ರಿ ಮಾಡೋದಿತ್ತಂದ್ರೆ ಮುಂಜಾನೆ ನೆನೆಸ್ಕೊಂಡು ತೊಗೋಬೋದು. ಅಥವಾ ನಿಮ್ಮ ಹತ್ರ ಟೈಮ್ ಇಲ್ಲ ಅನ್ನೋದಾದರೆ ಬಿಸಿನೀರಲ್ಲಿ ಒಂದು 2 ಗಂಟೆ ನೆನೆಸ್ಕೊಂಡು ಕೂಡ ತೊಗೋಬೋದು. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಹಾಕ್ತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಪಾಲಕ್ ಕೂಡ ನಾನು ಬಿಸಿನೀರಲ್ಲಿ ನೆನೆಸ್ಕೊಂಡು ತೊಗೊಂಡಿದ್ದೀನಿ ಒಂದು 2-3 ನಿಮಿಷ. ಮತ್ತು ಒಂದು ಚಮಚ ಜೀರಿಗೆ ಹಾಕ್ತಿದ್ದೀನಿ. ಇವಾಗ ನೀರು ಹಾಕ್ತೀನಿ. ಹಾಗೇನೆ ಇದನ್ನು ಒಂದು ಸಲ ರುಬ್ಕೊಂಡು ತೊಗೋಬೇಕು. ತುಂಬಾ ರುಚಿಯಾಗಿರುತ್ತೆ ಮತ್ತು ತುಂಬಾ ಹೆಲ್ದಿ ಕೂಡ ಈ ರೆಸಿಪಿ. ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ ಹಾಗೆ ರುಬ್ಕೊಂಡಿನಿ. ಮತ್ತು ಇದಕ್ಕೆ ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಸ್ಮೂತಾಗಿ ರುಬ್ಕೊಂಡು ತೊಗೊತಿದ್ದೀನಿ. ನೀರಿನ ಕ್ವಾಂಟಿಟಿ ಕಮ್ಮಿನೇ ಇರಲಿ, ರುಬ್ಬೋಕೆ ಎಷ್ಟು ಅವಶ್ಯಕತೆ ಇದೆ ನೋಡಿ ಅಷ್ಟೇ ನೀರು ಹಾಕ್ಕೊಳ್ಳಿ. ವಾವ್, ನೋಡಿ ಪೂರ್ತಿ ಸ್ಮೂತಾಗಿರಬೇಕು, ಆ ರೀತಿ ರುಬ್ಕೋಬೇಕು ಈ ಪೇಸ್ಟ. ಇಲ್ಲಿ ನಾನು ಹಿಟ್ಟು ನಾದೋದಕ್ಕೆ ಪರಾತ್ ತೊಗೊತಿದ್ದೀನಿ. ಇವಾಗ ಇಲ್ಲಿ ಇದರಲ್ಲಿ ಒಂದು 2 ಗ್ಲಾಸ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊತಿದ್ದೀನಿ. ಅಥವಾ ನಾವಿಲ್ಲಿ ಪೇಸ್ಟ್ ಎಷ್ಟು ಮಾಡ್ಕೊಂಡಿರ್ತೀವೋ ನೋಡಿ, ಅದಕ್ಕೆ ನೋಡಿಕೊಂಡು ನೀವಿಲ್ಲಿ ಗೋಧಿ ಹಿಟ್ಟನ್ನ ಹಾಕ್ಕೊಳ್ಳಿ. ಒಂದು 4 ಚಮಚ ಕಡಲೆ ಹಿಟ್ಟು ಹಾಕ್ಕೊತಿದ್ದೀನಿ. ಒಂದು 2 ಗ್ಲಾಸ ಅಥವಾ ಒಂದು 2 ಕಪ್ ಗೋಧಿ ಹಿಟ್ಟು ತೊಗೊಂಡ್ರೆ ಒಂದು 4 ಚಮಚ ಕಡಲೆ ಹಿಟ್ಟನ್ನ ಹಾಕ್ಕೊಳ್ಳಿ, ಕ್ರಿಸ್ಪಿ ಬರುತ್ತೆ. ಇದಕ್ಕೆ ಒಂದು ಅರ್ಧ ಚಮಚ ಅಜ್ವೈನ, 1 ಚಮಚ ಕಸೂರಿ ಮೇಥಿ ಮತ್ತು ಕೊತ್ತಂಬರಿ ಸೊಪ್ಪು ಸೇರಿಸ್ತಿದ್ದೀನಿ ಸಣ್ಣದಾಗಿ ಕಟ್ ಮಾಡ್ಕೊಂಡು. ಮತ್ತು ಒಂದು ಸ್ವಲ್ಪನೇ ಅರಿಶಿಣ ಸೇರಿಸ್ತಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ, ಮೆಣಸಿನ್ಕಾಯಿ ಕೂಡ ಹಾಕಿರ್ತೀವಿ ನೋಡ್ಕೊಂಡು ಖಾರನ ಹಾಕ್ಕೊಳ್ಳಿ. ಒಂದು ಅರ್ಧ ಚಮಚ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೀಟಾಗಿ ಎಲ್ಲನೂ ಒಂದು ಸಲ ಹಾಗೆಯೇ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ತುಂಬಾ ಹೆಲ್ದಿಯಾಗಿರುತ್ತೆ. ನೀವು ಬೆಳಗಿನ ಬ್ರೇಕ್ಫಾಸ್ಟ್ಗೆ, ಮಧ್ಯಾಹ್ನದ ಊಟಕ್ಕೆ, ರಾತ್ರಿ ಊಟಕ್ಕೆ ಎಲ್ಲದಕ್ಕೂ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ ಈ ರೆಸಿಪಿ. ಇಲ್ಲಿ ನೀರು ಬದಲಾಗಿ ಇವಾಗ ನಾವು ಮಾಡಿದಂತಹ ಪೇಸ್ಟ್ನ ಹಾಕ್ಕೊಂಡು ಹಿಟ್ಟನ್ನ ನಾದ್ಕೋಬೇಕು. ಎಲ್ಲನೂ ಒಮ್ಮೆನೇ ಸೇರ್ಸೋಕೆ ಹೋಗಬಾರ್ದು. ಪೇಸ್ಟ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ನಾರ್ಮಲಾಗಿ ಚಪಾತಿ ಹಿಟ್ಟು ನಾದ್ಕೊತೀವಲ್ಲ ಅದೇ ರೀತಿ ನಾದ್ಕೋಬೇಕು. ಒಂದು ಸ್ವಲ್ಪ ಗಟ್ಟಿಯಾಗಿರಬೇಕು, ಅಂದರೆ ಜಾಸ್ತಿ ಸಾಫ್ಟಾಗಿ ಮಾಡ್ಕೋಬಾರ್ದು. ಈ ಹಿಟ್ಟ ಸ್ವಲ್ಪ ಗಟ್ಟಿಯಾಗಿರಲಿ, ಲೈಟಾಗಿ. ಓಕೆ, ನೀಟಾಗಿ ಇದನ್ನು ಗಟ್ಟಿಯಾಗಿ ಒಂದು ಸ್ವಲ್ಪನೇ ನಾದ್ಕೊತಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಮತ್ತು ಈ ವಿಡಿಯೋ ನೀವು ಎಲ್ಲಿಂದ ನೋಡ್ತಿದ್ದೀರಂತ ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೇಕು. ಕೊನೆಗೆ ಇದಕ್ಕೆ ಒಂದು 2-3 ಚಮಚ ನೀರು ಹಾಕ್ಕೊಂಡಿನಿ ಅಷ್ಟೇ, ಜಾಸ್ತಿ ನೀರು ಹಾಕಿಲ್ಲ ನಾನು ಇದಕ್ಕೆ. ಇವಾಗ ನೋಡಿ ಹಿಟ್ಟು ನಾದ್ಕೊಂಡಾಗಿದೆ. ನಾದಿದ ಮೇಲೆ ಇದಕ್ಕೆ ಒಂದು ಸ್ವಲ್ಪನೇ ಎಣ್ಣೆ ಹಚ್ಚಿ ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದ. 10 ನಿಮಿಷ ಆದಮೇಲೆ ನಿಮಗಿಲ್ಲಿ ರೊಟ್ಟಿನ ಮಾಡಿ ತೋರಿಸ್ತಿದ್ದೀನಿ.
ನಾರ್ಮಲಾಗಿ ಚಪಾತಿ ಹಿಟ್ಟು ಹಿಡ್ಕೊತೀವಿ ನೋಡಿ, ಅಷ್ಟೇ ಹಿಡ್ಕೊತಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಿಡ್ಕೋಬೇಕು, ಅದಕ್ಕಿಂತ ಸ್ವಲ್ಪ ದಪ್ಪ ಇರುತ್ತೆ ಈ ರೊಟ್ಟಿ. ಇಲ್ಲಿ ಒಣ ಹಿಟ್ಟು ನಾನಿಲ್ಲಿ ಗೋಧಿ ಹಿಟ್ಟೇ ತೊಗೊಂಡಿದ್ದೀನಿ. ಏನಿಲ್ಲ, ಇವಾಗ ಈ ರೀತಿ ರೌಂಡಾಗಿ ಲಟ್ಟಿಸ್ಕೊಂಡು ತೊಗೋಬೇಕು ಅಷ್ಟೇ. ಕಮ್ಸೆ ಕಮ್ನ ಹಿಟ್ಟನ್ನ ಹಚ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಪೂರಿ ಯಾವ ರೀತಿ ಲಟ್ಟಿಸ್ಕೊತೀರಲ್ಲ ಆ ರೀತಿ ಕೂಡ ಇದನ್ನು ಲಟ್ಟಿಸ್ಕೊಂಡು ತೊಗೋಬೋದು. ಮತ್ತು ಜಾಸ್ತಿ ತೆಳ್ಳಗೆ ಲಟ್ಟಿಸ್ಕೋಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕಿದು. ಓಕೆ ನೋಡಿ, ಸ್ವಲ್ಪ ದಪ್ಪನೇ ಇರಲಿ. ಪೂರಿ ಯಾವ ಸೈಜಿಂದ ಇರುತ್ತೆ ನೋಡಿ, ಆ ಸೈಜಿನ ಇದನ್ನು ನಾನು ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಸೊ ಸೈಡ್ನಲ್ಲಿ ಹಂಚು ಕೂಡ ಬಿಸಿಯಾಗಿದೆ. ನಾರ್ಮಲಾಗಿ ಇಲ್ಲಿ ಚಪಾತಿ ರೋಟಿ ಬೇಯಿಸ್ಕೊತೀವಲ್ಲ ಅದೇ ರೀತಿ ಇದು ಕೂಡ ಬೇಯಿಸ್ಕೊಬೋದು ಅಷ್ಟೇ. ಇಲ್ಲಿ ನೀವು ಈ ರೀತಿ ರೊಟ್ಟಿ ಇಷ್ಟ ಇಲ್ಲ ಅಂದರೆ ನೀವಿಲ್ಲಿ ಇದೇ ಹಿಟ್ಟಿನಲ್ಲಿ ಪರಾಟ ಕೂಡ ಮಾಡ್ಕೋಬೋದು. ಅದು ಕೂಡ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಸರಿಯಾಗಿ ಬರುತ್ತೆ ಅದು ಕೂಡ. ಇಲ್ಲಿ ನಿಮಗೆ ನಾನು ರೊಟ್ಟಿ ಮಾಡಿ ತೋರಿಸ್ತಿದ್ದೀನಿ. ಅಂದರೆ ಇದೇ ಹಿಟ್ಟಲ್ಲಿ ನಾನು ಪರೋಟ ಕೂಡ ಮಾಡ್ತೀನಿ, ರೊಟ್ಟಿ ಕೂಡ ಮಾಡ್ತೀನಿ, ಎರಡು ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ ನೀವು ತುಪ್ಪನಾದರೂ ಹಚ್ಚಿ, ಎಣ್ಣೆನಾದರೂ ಹಚ್ಚಿ, ಅಥವಾ ಟೋಟಲಿ ನಿಮಗೆ ಏನೂ ಇಷ್ಟ ಇಲ್ಲ ಅಂದರೆ ಹಾಗೆ ಕೂಡ ಇದನ್ನು ಬೇಯಿಸ್ಕೊಂಡು ತೊಗೋಬೋದು. ಇಲ್ಲಿ ಅರ್ಧಂಬರ್ಧ ಹಂಚಿನ ಮೇಲೆ ಬೇಯಿಸ್ಕೊಂಡು ಮತ್ತು ಆಲ್ಮೋಸ್ಟ್ ಇಲ್ಲಿ ಪುಲ್ಕ ನಾವು ಯಾವ ರೀತಿ ಮಾಡ್ಕೊತೇವೆ ನೋಡಿ ಆ ರೀತಿ ಇದನ್ನು ಸುಟ್ಕೊಂಡು ಕೂಡ ತೊಗೋಬೋದು, ತುಂಬಾ ಸರಿಯಾಗಿರುತ್ತೆ. ಸೊ ನೋಡಿ ಎಷ್ಟು ಸರಿಯಾಗಿ ಕಲರ್ ಬಂದಿದೆ, ಇದಕ್ಕೆ ಯಾವ ರೀತಿಯಾಗಿ ಬಂದಿದೆ ನೋಡಿ. ಹೈ ಪ್ರೋಟೀನ್ roti recipe ಅಂತ ಹೇಳ್ಬೋದು ಇದಕ್ಕೆ. ಮಾಡಿದ ಮೇಲೆ ಇದಕ್ಕೆ ಬಿಸಿ ಇರುವಾಗಲೇ ಈ ರೀತಿ ಒಂದು ಸ್ವಲ್ಪ ತುಪ್ಪ ಹಚ್ಚಿದರೆ ಇದ್ರ ರುಚಿ ಇನ್ನಷ್ಟು ಹೆಚ್ಚಾಗುತ್ತೆ. ನಿಮಗೆ ರೋಟಿ ಇಷ್ಟನಾ ಪರಾಟ ಇಷ್ಟನಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ನೋಡಿ ಈ ರೀತಿ ಮಾಡಿದರೆ ಪೂರ್ತಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ಸೊ ತಿನ್ನುವಾಗ ತುಂಬಾ ರುಚಿಯಾಗಿರುತ್ತೆ ಇದು. ಇದ್ರ ಜೊತೆಗೆ ನಾನು ಕಡಲೆಕಾಳಿನ ಕರಿ ಮಾಡಿದ್ದ, ಎರಡರ ಕಾಂಬಿನೇಷನ್ ತುಂಬಾ ಸರಿಯಾಗಿತ್ತು. ಈ ಕಡಲೆಕಾಳಿನ ಕರಿ ರೆಸಿಪಿ ಬೇಕಂದರೆ ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ಎಷ್ಟು ತಿಂದರೂ ಭೀ ಸಾಕೆ ಅನಿಸ್ತಿಲ್ಲ, ಅಷ್ಟು ರುಚಿಯಾಗಿ ಬಂದಿದೆ ಈ roti recipe. ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ. ರೋಟಿ ಕೂಡ ಮಾಡ್ಕೋಬೋದು, ಪರಾಟ ಕೂಡ ಮಾಡ್ಕೋಬೋದು. ನಾದುವಾಗ ಒಂದು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ಳಿ, ಪರ್ಫೆಕ್ಟಾಗಿ ಮಾಡ್ಕೋಬೋದು ಈ roti recipe. ಓಕೆ, ಇಷ್ಟ ಆಗಿದ್ರೆ.